ಬೆಟ್ಟದ ಭೈರವೇಶ್ವರ ಫುಲ್ ಜಾತ್ರೆ, ಜಾಲಿ ಜಾಲಿ. ಏನೋ ಒಂದ್ ಕುರಿದ ದೊಡ್ಡಿ.
ನಮಗೆ ಏನ್ ಸಂಪ ಕೂತ್ಕೊಂಡಿಲ್ಲ.
ಇನ್ನೇನ್ ಕಾಣ್ಬೇಕಿತ್ತು? ಹೌದು, ಎಲ್ಲೋದ್ರ ಕಪ್ಲೀಸ್ ಕಾಟ ಜಾಸ್ತಿ ಆತ ನನಗೆ. ವಾವ್, ಆ ಅಣ್ಣ ಈ ವಿಡಿಯೋ ನೋಡಿದ್ರೆ ಸೈಕ್ ಹಾಕನ.
ನನಿತದೆ ಅಂತ.
ನನಿತದೆ.
ಅಣ್ಣ ಮಳೆಯಲ್ಲೂ ಬೆಚ್ಚಗದಾನ ಅಲ್ಲಿ.
ಮಳೆ ಬಂದ್ರೆ ಎಫೆಕ್ಟ್ ಇಲ್ಲ. ಇಟ್ಕೊಳ್ಳೆ ಚೂರು, ಇಟ್ಕೊಳ್ಳೆ ಚೂರು.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಆಗಲ್ಲ.
ನಾನು ಹಿಂಗೆ ತಿರ್ಕೊಂಡು ಹಂಗೆ.
ನಾ ದೇವ್ಗಳಿದೆಲ್ಲ ಮಾಡಕ್ ಹೋಗಲ್ಲ.
ಎಲ್ರು ಔಟ್ ಆಫ್ ಸ್ಟೇಟ್ ಹೋದ್ರೆ ನಮ್ ಕರ್ಮ. ಇಲ್ಲೇ ಅಕ್ಕಪಕ್ಕ ಊರ್ ನೋಡೋದು.
ಏಕೆ ಮಕ್ಕೊಂಡು.
ಅಷ್ಟಾರ ಪುಣ್ಯ ಮಾಡಿ.
ಗಂಗನ್ ವಯಸ್ಸು ನೋಡಂಗ್ ಕೇಳ್ತದೆ.
ಪೂಜಾ, ಬೋಟಿಂಗ್ ಐತ್ ನೋಡಿ, ಬೋಟಿಂಗ್.
ಇಲ್ಲಿ ನೋಡು, ಇಲ್ಲಿ ನೋಡು.
ಅಲ್ಲಡಲ್ಲ, ಮಸ್ತ್ ಐತೆ ಅಲ್ಲಿ ಮೇಲ್ಗಡೆ ಮನೆ.
ಹೋಗ್ರನ?
ಗುರು ಅಲ್ಲೇ ಅಂತಿದ್ದ.
ಅಲ್ಲಲ್ಲ, ಕೆಳಗೆ. ಅಯ್ಯೋ.
ವಿಡಿಯೋ ಮಾಡಿದೆ. ನವಿಲು, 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 ನವಿಲು.
ನವಿಲಲ್ಲೋ, ಮೊಸಳೆ, ಮೊಸಳೆ. ನವಿಲಲ್ಲದು ಕಾಗಿ.
ಅಲ್ಲ ಪೂಜೆ ಅದು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು ಒಂದ್.
ನವಿಲ್ ಕೂಗ್ದಂಗ್ ಹೋಗಿ
ಏನ್ ಮಾಡಕತ್ತಾನ? ವಿಡಿಯೋ ಮಾಡಕತ್ತಾನ.
ಅಪ್ಪ ಫೋನ್ ಬಿಟ್ಟು ಗಾಡಿ ಓಡ್ಸ. ಇವ್ ನೋಡಿ ಗಂಗಾ ಇಸ್ಕೊಂಡ್ ಮೀಡಿಯಂ ನೀನಾರು ಮಾಡೈತಿಗೆ.
ಬಂತು ನೀರ್ ದೋಸೆ. ಹಾಯ್ ಫ್ರೆಂಡ್ಸ್, ನೀರ್ ದೋಸೆ ಒಟ್ಟಿಗೆ ಅರ್ಧ. ಬನ್ನಿ ಫ್ರೆಂಡ್ಸ್, ತಿನ್ನ.
ಏನು?
ಏನು?
ಗೊತ್ತಿಲ್ಲ.
ಏನ್ ವಿಷಯ?
ನಾವು ನೀರ್ ದೋಸೆ ತಿಂದ್ವಿ.
ಹೌದಾ?
ಹೌದು, ಅಷ್ಟೇ ವಿಷಯ.
All right,
All right,
we meet up in next.
Next what?
What next?
Repeat again. Don't repeat it.
What it?
Wow, ಏನು ಸಖತ್ತ ಬರತೈತೆ.
ಏ ತಡ್ರೋ.
ಗುರು ಕಾಣಿಸ್ತಾನೆ ಇಲ್ಲ ಗುರು.
Emotional damage.
ಪ್ರಕೃತಿ ಸೌಂದರ್ಯ
ಫುಲ್ ಕುಳ್ಳಿದೇವ. ಅಂದೆ.
ಈ ಕ್ಲಿಯರ್ ಆತಲ್ಲ ಸ್ವಲ್ಪ.
ಈಗ ಎಲ್ಲಿ ಗುರು?
ಬೆಟ್ಟದ ಭೈರವೇಶ್ವರ.
ಬರ್ತಾ ಇದೆರಡ ಬರ್ಬೇಕಾ?
ಕೊಡ್ರ ಮಚ್ಚ.
ಎ ಬಿ ಎಚ್ ಏನ?
ಹಾಂ.
ನೋಡ್ ತಕ್ಕನ್ ಗೋಕನೆ ಗೋಪರ.
ಪೇರ್ ಆಗ್ತಿಲ್ಲ.
ನಾನು ಹೋಗ್ಲಾ?
ಹ್ಮ್
ನಂದು ತೆಗಿ.
ನೋಡಿ ಫ್ರೆಂಡ್ಸ್.
ನಾವಿವತ್ತು ಇಲ್ಲಿಗೆ ಬಂದೀವಿ ಫ್ರೆಂಡ್ಸ್.
ಟಕ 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 ಟಕ್ ಟಕ್ ಟಕ.
ಅವು ನಮ್
ನಾನು ದೊಡ್ಡಗೆ ತಿಂದ್ರು ಬೈ ಗೊತ್ತಾಗಿಲ್ಲ ಮೆತ್ತಗ.
ಪ್ರಕೃತಿ ಸೌಂದರ್ಯ ಸವಿಯಾಕ ಬಂದವು, ಮಾಡ್ಲಿ ಬಿಡು.
ನಮ್ಮನ್ನ ಯಾರ ಟ್ರೋಲ್ ಮಾಡಿದ್ರೆ
ಏ ಮಗ ಕಾ ಓಶು ಕಂಡ ನಮ್ಮಲ್ಲೇ ತೊಡಿಲಿ.
ಒಂದಡಿ
ಪ್ರಕೃತಿ ಸೌಂದರ್ಯ ಸರಿಬೇಕಂತ
ಅವನಜ್ಜಿ ಏನೈತೆ?
ಅದ್ ನಾಲ್ಕು ಬಾಕ್ ನೋಡಿ, ಅದ್ ಹದ್ನಾಲ್ಕು ಬಾಕ್ ಹೋಗ್ತಲ್ಲ.
ಏನಪ್ಪ ಪ್ರಕೃತಿ ಅನ್ಬೇಕು.
ಅವ್ರನ್ನ ಅದಕ್ಕೂ ವಿಡಿಯೋ ಮಾಡ್ತಿದೀಯಾ?
ಸೆಲ್ಫಿ ತೆಗಿತಾವ, ಓಡ ಬಂದ ಸೆಲ್ಫಿ ತೆಗ.
ಈಗ ತಕ
ನಾ ವಿಡಿಯೋ ಮಾಡಕತ್ತ ನಿಂಗೆ ಸೆಲ್ಫಿ ತೆಗೆದು ಓಡ್ ಬಂದಾಳಗ.
ನಮ್ಮೇಲೆ ಇಟ್ಕೊಂಡ್ ತಗ್ಸ್ಕೊಬೋದು.
ಪಾದ ಪೂಜೆ ಮಾಡ್ಲಾ? ನನಿತದೆ.
ಅಣ್ಣ ಮಳೆಯಲ್ಲೂ ಬೆಚ್ಚಗದಾನ ಅಲ್ಲಿ.
ಮಳೆ ಬಂದ್ರೆ ಎಫೆಕ್ಟ್ ಇಲ್ಲ. ಇಟ್ಕೊಳ್ಳ ಚೂರು, ಇಟ್ಕೊಳ್ಳ ಚೂರು.
ನಮ್ ಬ್ರಾಂಚ್
ಅವಳು ಬೇಡ ಅಂತ ರಂಜುಗೆ.
ಯಾರಿಗೆ ನಾಲ್ಕು ಕೊಡಿ. ನೋಡಿ ಕಸ್ಕೊಂಡ್ಲಮ್ಮ, ನೋಡಿ ಮತ್ತೆ ಕಸ್ಕೊಂಡ್ಲೆ.
ದೀಪ ಇಡೇ ದೀಪ, ಆಮೇಲೆ ಮಾಡ್ತೀನಿ.
ಅಷ್ಟೇ ಯಾಕೆ ಹೊಟ್ಟೆ ಕಿಚ್ಚ ಅಂತೇನೆ ನಾನು. ನಂಬಿಕೆ ಇಲ್ಲ ನನ್ನ ಮೇಲೆ. ಕಟ್ಟ ಮಾಡಿಬಿಟ್ಲೆ ಅದಲ್ತಾಗ.
ಚಾ ಕುಡಂಬ.
ಲೆಮನ್ ಚೀ ಲೆಮನ್ ಚೀ ಎಷ್ಟು
ತಡಿಯೇ ಇಡೆ.
ಏ, ನನ್ನೊಂದು ಫೋಟೋ ತೆಗಿಯಪ್ಪ.
ಎಷ್ಟು ಬರ್ಗೆಟ್ ನೋಡಿ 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 ಇಲ್ಲೇ ನೋಡ ಇಟ್ಟೆ ಬಿಟ್ಲೆ.
ಸಾಕ್ ಬಿಡಿ. ಚಿಯರ್ಸ್.
ಅಯ್ಯೋ
ಚಿಕ್ಕ ಚಿಕ್ಕದೆಲ್ಲ
ಇಲ್ಲಿಂದ ನೋಡ್ರಿ ಸಾಕು.
ಅವ್ರ ಅಲ್ಲಿಗೆ ಹೆಂಗ್ ಹೋದ್ರು?
ಯಾರು ಅಲ್ಲಿ ಅಲ್ಲಾಸ್ ಬರ್ಬೇಕು, ಅಲ್ಲಾಸ ಬರ್ಬೇಕು.
ನಿಜ ಮೀಟ್ರ್ ಬೇಕು, ಮೀಟ್ರ್.
ಮಸ್ತ್ ಐತಲ್ಲ ಡಿಸೆಂಬರ್ ಅಲ್ಲಿ, ನವೆಂಬರ್ ಅಲ್ಲಿ.
ಯಾಕೆ ಬರ್ತಿರೋ? ಕ್ಲೋಸ್ ಆಗಿದೆ.
ಗೊತ್ತಿರಲ್ಲ ನೋಡಲ್ಲ ಎಷ್ಟು ಜಾಮ್ ಅದ. ಇಲ್ಲಿ ಒಂದ್ ಮೂರು ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಇನ್ನ ಅವ್ರಿಗೆ ಎಡಿಟ್ ಮಾಡಿಲ್ಲ ಅದನ್ನ ನಾನು. ಅಲ್ಲ, ನೀ ನಿಮ್ಮ ಜೊತೆ ಎಲ್ಲಿ ಬಂದಿದ್ದೆ ನಾನು? ನಿಮ್ಮ ಜೊತೆ ನಾನು ಎಲ್ಲಿ ಬಂದಿದ್ದೆ? ರಂಜುನಿ ಸ್ವಲ್ಪ ವಾಯ್ಸ್ ಕಳ್ದು ಹಾಕವ ಎಲ್ರಿಗೂ ಅದಲ್ಲೇ.
ಇವಳು ಯಾವಳಪ್ಪ ಪೋಸ್ ಕೊಡ್ತಾಳ?